ಅಯ್ಯೋ, ಭಯ ಆಗ್ತಿದೆ ಕಣೆ. ದೇವ್ರೆ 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 ದೇವ್ರೆ, ಪಾಪ ಕಣೆ, ಮಾಸ್ಟರ್ ಡಿಕ್ಕಿ ಬ್ಲಾಸ್ಟ್ ಆಗ್ಬಿಡುತ್ತೆ.
ಆಶಾ,
ತಗೊಳ್ಳಿ ಸರ್.
ಆಶಾ, ಏನ್ ವಿಶೇಷ?
ನನ್ನ ಬರ್ತ್ಡೇ ಸರ್.
ಬರ್ಡೇನಾ? Happy birthday to you.
Thank you.
ಬಾ ಆಶಾ, ಕೂತ್ಕೋ ಬಾ.
ಬೇಡಿ ಸರ್, ಯಾರಾದ್ರೂ ನೋಡ್ಬಿಟ್ರೆ.
ಹ್ಮ್, ನೀನು ಐಸ್ ಕ್ರೀಮ್ ತಂದ್ಕೊಡ್ತೀಯ ಅಂತ ನಾನು ಕನಸಿನಲ್ಲೂ ತಿಳ್ಕೊಂಡಿರ್ಲಿಲ್ಲ.
ಎಷ್ಟು ದಿನ ಈ ಸಮಯಕ್ಕಾಗಿ ಕಾಯ್ತಾ ಇದ್ದೆ. ತಿನ್ನಿ, ಕರ್ಗೋಗತ್ತೆ.
ಏನು
ಐಸ್ ಕ್ರೀಮು?
ಐಸ್ ಕ್ರೀಮು ನನ್ನ ವೀಕ್ನೆಸ್.
ನನಗೂ.
ಹೌದಾ? ಇದು ನಮ್ ಕ್ವಾರ್ಟರ್ ಫೈನಲ್ಲು, ಇನ್ನು ಸೆಮಿಫೈನಲ್ ಇದೆ, ಫೈನಲ್ ಇದೆ.
ಹ್ಮ್ ಹ್ಮ್ ಇದೇ ನಿನ್ ಫೈನಲ್. ಬರ್ಲಾ sir?
Tata, bye bye.
bye.
Ayyappa, ಏಯ್ ಬಿಡ್ರೋ, ಕಿತ್ತು ಬಿಡ್ತೀನಿ ಬಿಡ್ರೋ. ಅಯ್ಯೋ,
ಇಡಿಯಟ್ ಕೊಡ್ತೀನಿ ನೋಡು.
ಏಯ್, ಏನು ಮುಖ ನೋಡ್ತೀಯಾ? ನಿನ್ನ ಬಾಯಿಗೆ ಮಣ್ಣಾಕ ತಗೋ. ಅಯ್ಯ ಡಿಶ್ಕ, ನನ್ ಸವಾಸ ಬರ್ತೀಯಾ? ಬೋಟಿ ಎಲ್ಲ ಕಿತ್ತಾಕ್ಬಿಡ್ತೀನಿ. ಅಯ್ಯ ಅಮ್ಮ, ಆ ಡಿಶ್ಕಿ.
ಹೈ, ಪ್ರೀತಿ ಪ್ರೇಮ ಎಲ್ಲ ಸುಳ್ಳು, ತಗೋ.
ಏಯ್, ಏನಾಯ್ತು?
ಏಯ್, ಯಾರೋ ರೂಮಲ್ಲಿ ಬಿಟ್ಟು ಹಿಂಗೆಲ್ಲ ಮಾಡಿರೋದು?
ನನ್ ಚಡ್ಡಿನೂ ಕಾಣಿಸ್ತಾ ಇಲ್ಲ ಅಲ್ವಾಪ, ಚಡ್ಡಿ ಒಳಗಡೆ ಒಂದ್ ಕ್ವಾರ್ಟರ್ ಕಾಣಿಸ್ತಾ ಇಲ್ಲ. ಶಿವ ಶಂಭುಲಿಂಗ.
ಈಗ ನನಗೊಂದು ವಿಷಯ ಗೊತ್ತಾಯ್ತು ಕಣ್ರೋ, ನಮ್ಮನ್ನ ಯಾರೋ ಯಾವ್ದಕ್ಕೋಸ್ಕರನೋ ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತೆ.
ಕರೆಕ್ಟ್, ನಮ್ ಜೊತೆ ಬೇಕು ಅಂತ ಫೈಟ್ ಮಾಡಿದ್ರು.
ನನ್ನ ಮಾತು ಕೇಳ್ರಪ್ಪ, ಇದೆಲ್ಲ ಹೈ ಪಿಕಪ್ ಕೆಲಸ. ಯಾರದು?
ಹಿಡ್ಕೊಳ್ಳ
ಹಿಡ್ಕೊಳ್ಳ ಶಿವ, ಅಲ್ಲ ಟೋಪಿನ ಜಿಂಕೆ ಅಂತ ಕಾರ್ಕೊಂಡು ಹೋಯ್ತಾನೆ.
ರಾತ್ರಿ ಹೊತ್ತು ಜಾಸ್ತಿ ಸುತ್ತಾಡಬೇಡಿ, ಟೈಮ್ ಒಳ್ಳೇದಲ್ಲ. ನೀವೆಲ್ಲ ರೂಮ್ಗೆ ಹೋಗಿ. ಹ್ಮ್.
Girls come fast.
ಬಾವಿಲಿರೋ ಕಪ್ಪೆ ತರ ಇರೋದ್ ನೋಡಿ. ನಿನ್ನೆ ಡಿಕ್ಕಿ ಬ್ಲಾಸ್ಟ್ ಆಯ್ತಲ್ಲ, ಅದ್ರ ಸೈಡ್ ಎಫೆಕ್ಟ್.
ಏಯ್ ಏಯ್, ಎಲ್ಲಿಗೆ ಹೋಗ್ತಾ ಇದೀರಾ?
ಚಾನ್ಸಲರ್ ಕ್ಲಬ್ಗೆ ಬಾಸ್ಕೆಟ್ ಬಾಲ್ ಪ್ರಾಕ್ಟೀಸ್ ಇದೆಯಲ್ಲ, ಅದಕ್ಕೆ.
ಬನ್ರೋ ಬನ್ರೋ, ಬೇಗ ಬನ್ರೋ.
ಏ ಯಾರು ಯಾಕೆ ಹಂಗ್ ಬಡ್ಕತಾ ಇದ್ಯಾ?
ಎಷ್ಟು ಗಂಟೆಗೆ ವಾಪಸ್ ಬರ್ತೀರಾ?
ಸಂಜೆ ಬಂದ್ ಮೀಟ್ ಮಾಡ್ತೀವಿ, ಓಕೆ?
ಹೌದಾ?
ಎಲ್ರು ವೆಯ್ಟ್ ಮಾಡ್ತಿದ್ರ, ಇಲ್ಲೇ ಇದ್ದೀರಾ, ಬನ್ನಿ.
ಏನ್ ಬಾಯ್ನೋ ಏನೋ, ನೀವು ಬಾಲ್ ಹಿಡ್ಕೊಂಡು ಬಾಯ್ ಬಾಯ್ ಅಂತ ಆಟ ಆಡಕ್ ಹೋಗ್ಬಿಟ್ರೆ ನಾವೆಲ್ಲ ಏನ್ ಮಾಡೋದು? ಕಂಟ್ರೋಲ್ ಮಾಡಕ್ಕೆ ಆಯ್ತಿಲ್ಲಪ್ಪ, ಅಲ್ವೇನೋ ಟಾಟಾ?
ಆ ಮೂರ್ಖ ಮನೆ ಅದೃಷ್ಟ ನೋಡ್ರಲ್ಲೋ. ಛ, ಏಯ್ ಅಲ್ಲೋಡ್ರ ಹುಡ್ಗಿ.
ಯಾವ ಹುಡುಗಿನ?
ಅದೇ ನಮ್ ಗಾಡಿ ನಿಲ್ಸಿಲ್ಲ ಅವಳ ಕಣೋ.
ಎಲ್ಲಿ?
ಎಲ್ಲೋ?
ಅಲ್ಲೋಡೋ ಅಲ್ಲೋಡೋ.
You shit, ಸಿಕ್ಕಾಕೊಂಡ್ಯಾ? ಇವತ್ತಿನ ಬಿಡಲ್ಲ ಕಣೆ.
ರವಿ, ಹಾಯ್, ನಿಂತ್ಕೊಳ್ಳ. ರವಿ ಪ್ಲೀಸ್.
ಏಯ್, ಹಾಗೆ ಹೋದ್ರೆ ಹೇಗೆ?
ನೀನ್ ಯಾರು?
ನಾನು ಯಾರು ಅಂತ ಗೊತ್ತಿಲ್ಲ. ಮಾತ್ ಕೊಟ್ಟಿದ ಮೇಲೆ ಅದ್ರ ಪ್ರಕಾರ ನಡ್ಕೋಬೇಕು. ಅದೇ ಈ ರವಿ ಹುಟ್ಕೊಂಡ.
ನೀನ್ ಯಾರೋ ನಂಗೆ ಗೊತ್ತಿಲ್ಲ ಕಣೋ.
ಗೊತ್ತಿಲ್ಲ, ಗೊತ್ತಾಗೋ ಹಾಗೆ ಮಾಡು. ಇವತ್ತಿನ ಬಿಡಲ್ಲ ಕಣೆ. ಇವತ್ತಿನ ಬಿಡಲ್ಲ.
Please leave my hand.
ಏಯ್ ಅಲ್ಲೋಡೋ ಪೊಲೀಸು.
ಸರ್. ಹ್ಮ್.
ಅಣ್ಣ, ಏನಾರ ಆಯ್ತಾ?
ಇಲ್ಲವೋ, ಅಲ್ಲಿ ನೋಡು.
ಅಣ್ಣ, fifty fifty.
No, not in this. I arrest, arrest them.
Yes sir.
ಏನ್ ಪಂಚಮುಖಿ ಗಣಪತಿ ಅನ್ಕೊಂಡಿದ್ದೀರಾ? ನಿಲ್ರಲ್ಲ ಅಲ್ಲಿ.
Hmm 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 ಇವನ್ನೆಲ್ಲ ಕೂಡ್ಸು ಕೂಡ್ಸು. ಏಯ್, ಹುಡುಗೀರ್ನ ಡೌ ಹೊಡಿಯಕ್ಕೆ ಜೀಪಲ್ಲಿ ಕೂತ್ಕೊಂಡು ಅದ್ ಹೇಗೆ ಓಡಿಸ್ತಾ ಇದ್ರಿ? ಓಡಿಸಿ ಓಡಿಸಿ.
ಸರ್ ಗಾಡಿ ಸರ್.
ಏಯ್, ನಿನ್ನ ಬಾಡಿನೇ ಗಾಡಿ ಅಂತ ತಿಳ್ಕೊಂಡು ಓಡ್ಸು ಬಾ, ಓಡ್ಸು ಬಾಯ್ಲಿ, ಓಡ್ಸು ಬಾಯ್ಲಿ, ಓಡ್ಸು ಬಾಯ್ಲಿ.
ಏಯ್ ಹತ್ತ ಕಾರು, ಏಯ್ ಹತ್ತ ಕಾರು, ಏಯ್ ಹತ್ತ ಕಾರು.
ಹೋಗ್ ಸ್ಟಾರ್ಟ್. ಏಯ್ ಏಯ್, ಏನ್ ಓಡಿಸ್ತಾ ಇದೀಯಾ?
ಯಾಕೆ ಸರ್?
ಎದುರುಗಡೆ ಏನ್ ಬಂದಿದೆ?
ಹಾ
Ghat section up. Gear change ಮಾಡಿದೆ ಓಡ್ಸಕ್ಕಾಗತ್ತಾ? ಗೇರ್ ಚೇಂಜ್ ಮಾಡು.
ನಡಿ, ಆ ಕಡೆ ಹೋಗೋ, ಗೇಟ್ ಸಿಗ್ತಾ ಇಲ್ಲ. ಛೇ ಸರ್, ನೀವ್ ಹೇಳ್ತಿರೋದು ನಮ್ಗೆ ಅರ್ಥ ಆಗ್ತಿಲ್ಲ.
ಏಯ್, ಈಗ ಹೇಳ್ತೀನಿ ಕೇಳ್ರೋ, ಕಂಡ ಕಂಡ ಹುಡುಗಿರ್ ಜೊತೆ ಹುಚ್ಚು ನಾಯಿಗಳ ತರ ಏನೇನೋ ಆಸೆಗಳನ್ನಿಟ್ಕೊಂಡು ಸುತ್ತಾಡೋದನ್ನ ಬಿಡ್ರೋ. ಅಷ್ಟು ಚಟ ಏನಾದ್ರೂ ನಮ್ಗೆ ಇರೋದಾದ್ರೆ ನಿಮ್ಮ ಅಪ್ಪ ಅಮ್ಮನ ಕೇಳಿ ಮದುವೆ ಮಾಡ್ಕೊಳ್ರು. ಛೀ, ಹೇಳ್ತಾ ಇದ್ದೀನಿ ಕೇಳ್ರೋ, ಇನ್ನೊಂದು ಸಾರಿ ನೀವೇನಾದ್ರೂ ಈ ತರ ಸುತ್ತೋದನ್ನ ನೋಡಿದ್ರೆ ಚರ್ಮ ಸುಲಿದು ಬಿಡ್ತೀನಿ, ಚರ್ಮನ. This is the last warning, be careful.
Sir,
What?
congratulations.
ಯಾಕೆ?
ಹುಡುಗರು ನಿಮ್ಗೆ ಭಯ ಬಂದ್ಬಿಟ್ರು ಸಾರ್. ಹೆಂಗ್ ಗೊತ್ತಾ, ಬಾಡಿಲಿರೋ ನೀರೆಲ್ಲ ಹಂಗೆ ನಿರಾಧಾರ ಹರಿತಾ ಇದೆ ಅಲ್ಲಿ ನೋಡಿ.
ನಾನ್ಸೆನ್ಸ್! ಇದೆಲ್ಲ ಪಟಪಟ ಅಂತ ಕ್ಲೀನ್ ಮಾಡಿ ಚಟ್ಪಟ ಅಂತ ಇಲ್ಲಿಂದ ನಡೀರಿ.